ಬಾರಮ್ಮ ಋತು, ಉಣ್ ಬಾ. ನಾನು ಅಳಸಿಂದೆ ಕಾಳು ಬಂದಿತ್ತು, ಹಸಿ ಅಳಸಿಂದೆ ಕಾಳು ತಕೊಂಡು ಒಂದಿಷ್ಟು ಕ್ಯೂ ಸಾಂಬಾರು ಮಾಡಿದ್ದೆ, ಉಣ್ ಬಾರಮ್ಮ. ಬೇಡ ನಾಗಂಟಿ, ಈಗಿನ ಊಟ ಮಾಡಿದೆ, ಮಧ್ಯಾಹ್ನಕ್ಕೆ ಬೇಕಂದ್ರೆ ಕ್ಯೂ ಸಾಂಬ್ರ ಅಂತೀಯ, ಒಂದು ಸ್ವಲ್ಪ ಮಧ್ಯಾಹ್ನಕ್ಕೆ ಇಸ್ಕೊಂಡು ಹೋಗ್ತೀನಿ ಬಿಡು. ಅನ್ನಕ್ಕೆ ಮಧ್ಯಾಹ್ನಕ್ಕೆ ಇಸ್ಕೊಂಡು ಹೋಗಿ ಊಟ ಮಾಡ್ತೀನಿ. ಹುಡುಗರು ಊರಿಗೆ ಹೋಗಿದಾವೆ, ಇವತ್ತು ಬಂದು ನನ್ನ ತಮ್ಮ ಕರ್ಕೊಂಡು ಹೋದ. ಬಿಡು, ಯಾಕೆ ಒಂದೆರಡು ದಿನ ಇದ್ದು ಬರ್ತಾರೆ ಅಂತೇಳಿ ನಾನು ಅದಕ್ಕೆ ನಾನು ಇನ್ನೊಂದೆರಡು ದಿನ ಬಿಟ್ಕೊಂಡು ಹೋಗ್ತೀನಿ. ಇವಾಗ ಏನಂದ್ರೆ ನಾನು ಸದ್ಯಕ್ಕೆ ಊರಿಗೇನು ಹೋಗಲ್ಲ, ಇನ್ನೆರಡು ದಿನ ಬಿಟ್ಕೊಂಡು ಹೋಗ್ತೀನಿ ನಾನು. ಮರ ಚೆನ್ನಾಗಿತ್ತಲ್ಲ ಇಲ್ಲಿ, ಒಂಥರ ತಣ್ಣಗಿತ್ತು ಮರದ ನೆರಳು, ಅದಕ್ಕೆ ಕುಕ್ಕಣೆ ಕಣ ಆಂಟಿ, ನಿಮ್ಮಂತ ಒಂಥರ ಚೆನ್ನಾಗೈತೆ ನೆರಳು. ಹ್ಞೂ, ತೆಂಗಿನ ಮರ ಇದಾವಲ್ಲಮ್ಮ, ಚೆನ್ನಾಗಿ ಗಾಳಿ ಬೆಳಕು ಚೆನ್ನಾಗಿರುತ್ತೆ. ಗಾಳಿ ಚೆನ್ನಾಗಿ ತಣ್ಣ ಬೀಸುತ್ತೆ, ತಣ್ಣಗಿರುತ್ತೆ. ಶೆಕೆ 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 ಆದಂಗಾತು. ನಾನು ಇತ್ಲಾಗ ಹಿಂಗೆ ಬಂದ, ಅದಕ್ಕೆ ತೆಗಿ ಒಂದು ಸ್ವಲ್ಪ 4 ಗಂಟೆ ಬಂತ ಕೂತ್ಕೊಂಬನ, ಹುಡುಗರು ಇಲ್ಲ ಬೇಜಾರ ನನಗೆ. ಅದಕ್ಕೆ ಅತ್ತ ಇಲ್ಲಿ ಬಂದು ಕೂತ್ಕೊಂಡೆ, ಚೆನ್ನಾಗೈತೆ ನೆರಳು, ಗಿಡ ಮರ ಇದ್ದಿತ್ತಾಗೇನೆ ಚಂದ ಹೇಳು. ಥರ ವಾತಾವರಣ ಚೆನ್ನಾಗೈತೆ ನಿಮ್ಮ ಮನೆ ತಾಗೆ, ತಣ್ಣಗೆ. ನಾನು ನಮ್ಮ ಮನೆ ತಾಗ ಎಲ್ಲ ಗಿಡಗಳು ಹಾಕಿದ್ದೀನಿ, ಅವು ಇನ್ನೂ ಸ್ವಲ್ಪ ಬೆಳಿಬೇಕು, ಸ್ವಲ್ಪ ದೊಡ್ಡವಾಗಬೇಕು. ದೊಡ್ಡವಾದರೆ ಚೆನ್ನಾಗಿರುತ್ತೆ ಗಾಳಿ. ತಣ್ಣ ಗಾಳಿ ಬೀಸುತ್ತೆ. ಬೇಸಿಗೆ ಎಷ್ಟೊತ್ತಿಗೆ ಗಿಡಗಳೆಲ್ಲ ಬಂದರೆ ಚೆನ್ನಾಗಿ. ನಿಮ್ಮ ಮನೆ ಹತ್ರ ಬೇಸಿಗೆಗೆಲ್ಲ ತಣ್ಣಗಿರುತ್ತೆ ಹೇಳು. ಒಂಥರ ಈ ವಾತಾವರಣ ಸಿಗೋಕ್ಕೆ ಪುಣ್ಯ ಮಾಡಿರ್ಬೇಕು ಇಂಥ ವಾತಾವರಣ. ಹ್ಞೂ, ನಾವು ಈ ತೆಂಗಿನ ಮರನ ಮುಂದಿರವಾಗ ಕೊಯ್ಸೋಣ ಅಂತ ಮನೆ ಮ್ಯಾಗ ಬೀಳ್ತಾ ಕಣಮ್ ಗರಿ, ಇತ್ಲಾಗ ಹಿಂಗೆ ವಾಲ್ಕೊಳಂಗೆ ಇತ್ಲಾಗ ಇದು ಮಾಡ್ತಾವ. ಅದಕ್ಕೆ ನಾನು ಮುಂದ್ಲವ ಮನೆ ಮುಂದಿರೋ ಕೊಯ್ಸೋಣ, ಅತ್ಲಾಗಳವು ಇದ್ರು ಇರ್ತಾವೆ ಅಂತ ನಾನು. ಮನೆ ಮುಂದೆ ಇದಾವಲ್ಲ ಅದಕ್ಕೆ ಗರಿ ಬೀಳ್ತಾವೆ ಅಂತ ಅಲ್ವೇ? ಅದು ಸರಿನೇನೆ. ಅಂದ್ರೆ ಅವನು ಗ್ರಾಚಾರ ಇದ್ರೆ ಅಂತೆ, ಕಾಯಿ ಆಗಲಿ ಗರಿ ಆಗಲಿ ಮ್ಯಾಕ್ ಬೀಳೋದು ಗ್ರಾಚಾರ ಇದ್ರೆ ಅಂತಿ. ಗ್ರಾಚಾರ ಇಲ್ಲ ಅಂದ್ರೆ ಅವು ಏನೂ ಆಗಲ್ಲ ಅಂತ ಹೇಳ್ತಾರೆ. ಹಣೆ ಬರ ಚೆನ್ನಾಗಿರ್ಬೇಕು, ಅದು ಟೈಮ್ ಅಂಬ ಚೆನ್ನಾಗಿದ್ರೆ ಅದು ನಮಗೆ ಟೈಮ್ ತಪ್ಪಿಸ್ಬಿಡುತ್ತಂತೆ. ಅವನು ಏನಾದ್ರೂ ಗಂಡ ಹತ್ರ ಇದ್ರೆ ಅಂತೆ ಮ್ಯಾಕ್ ಬೀಳೋದು, ಮ್ಯಾಕ್ ಬೀಳಬಾರ್ದಂತಂದ್ರೆ ತೆಂಗಿನ ಗರಿ ಆಗಲಿ ತೆಂಗಿನಕಾಯಿ ಆಗಲಿ ಮನುಷ್ಯರ ಮ್ಯಾಕ್ ಬೀಳಬಾರ್ದಂತೆ ಅಂತ ಹೇಳ್ತಾರೆ ನಮ್ಮ ಅಜ್ಜಿ ಅವಾಗ ಹೇಳೋದು. ಆಗಳ ಋತಕ ಇಲ್ಲಿ ಕೂತ್ಕೊಂಡೈತೆ ನಾಗಂಟಿರುವಂತಾಗೆ ನಾನು ಎಲ್ಗೈತೆ ಯಾಕ ಎಲ್ಗೋದ್ರು ಮಿಂಚಿನ ಮಿಂಚುಳ್ಳಿ. ಹ್ಞೂ ಜಾನಕಿ ಬಾರಮ್ಮ ಬಾ, ಊರಿಗೆ ಹೋಗಿ ಅವ್ರಂತಾರು ತಮ್ಮನ ಮಕ್ಕಳು. ನಾನು ಹಂಗೆ ಅನ್ಕೊಂಡೆ ಜಾನಕಿ ಹುಡಿಕೊಂಬರ್ತಾಳೆ ಹುಡುಗರ್ನ ಅಂತ. ಇಲ್ಲ ಕಣಮ್ಮ, ಊರಿಗೆ ಹೋದ್ರೆ ನನ್ನ ತಮ್ಮ ಬಂದಿದ್ದ, ಕರ್ಕೊಂಡು ಹೋದ. ಸ್ವಲ್ಪ ದಿನ ರಜೆ ಐತೆ ಅಂತೇಳಿ ಹೋಗಿದ್ದಾರೆ. ನಾನು ಹೋಗ್ತೀನಿ ಇನ್ನೊಂದು 2 ದಿವಸ ಬಿಟ್ಕೊಂಡು, ಅದಕ್ಕೆ ಒಂದು 2 ದಿವಸ ಇರಲಿ ಅಂತೇಳಿ ಅಮ್ಮ ಕಳ್ಸಮ್ಮ ಕಳ್ಸಮ್ಮ ಅಂತ ಅದಕ್ಕೆ ಕಳಿಸಿದ್ದೀನಿ. ನನ್ನ ತಮ್ಮ ಕರ್ಕೊಂಡು ಹೋಗ್ಯವನಿ. ಅವರು ಇಬ್ಬರಾಳಿ ಇರ್ತಾರೆ ನೋಡ್ಕೊಂತಾರೆ ಅಂತೇಳಿ ಕರ್ಕೊಂಡು ಹೋಗ್ಯವ್ರೆ. ಬಾ ಕೂತ್ಕೋ ಬಾ ಜಾನಕಿ. ಮತ್ತೆ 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 ನಮ್ಮ ಅಪ್ಪಯ್ಯ ಕೊಡಲ್ಲ ಅಂತ ಹೇಳ್ತು ಯಾಕ ಹೊಲನ ಋತಕಯ್ಯ, ನಾನು ಅದಕ್ಕೆ ಹೇಳೋಣ ಅಂತ ಬಂದೆ ನಿಂತಾಗ ನಮ್ಮ ಅಪ್ಪಯ್ಯ ಕೊಡಲ್ಲ ಅಂತ ನಮ್ಮ ಅತ್ತಿಗೆ. ಅದಕ್ಕೆ ಅತ್ತೆ ಹಿಟ್ ಮಾಡ್ಕೊಂತ ಕೊಡಲ್ಲ ಹಂಗಿದ್ಕೆ. ಮತ್ತೆ ಕೊಡಬಾರ್ದು, ಸುಮ್ಮನಿರು. ಹ್ಞೂ, ಇವರೇನಿಲ್ಲ, ಕೊಟ್ಟು ಸಿಕ್ಬಿಟ್ರೆ ಎಲ್ಲ ನಿಮಗೆ ಮೋಸ ಮಾಡ್ತಾರೆ, ಮೋಸ ಮಾಡ್ತಾಳೆ ಇವಳು, ಒಳ್ಳೆಯಳೆಲ್ಲ ತಾರು ಮೋಸ ಮಾಡ್ತಾರೆ ನಿಮಗೆ, ನಿಮ್ದೆಲ್ಲ ಹೊಲ ಎಲ್ಲ ಅವ್ರು ತಕೊಂತಾರೆ, ಅವ್ರವ್ರಿಗೆ ಮಾಡ್ಕೊಂಡೆಲ್ಲ ಅವ್ರು ಮಾರಿ ದುಡ್ಡು ಮಾಡ್ಕೊಂತಾರೆ. ಹ್ಞೂ, ಕೊಡಬೇಡ. ಅದಕ್ಕೆ ನಾನು ನಮ್ಮ ಅಪ್ಪಗೆ ಹೇಳ್ದೆ, ಯಪ್ಪ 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 ಕೊಡಬೇಡ, ಅವಳು ಟಾರು ದುಡ್ಡು ಮಾಡ್ಕೊಂತಾಳೆ, ಟಾರು ಒಳ್ಳೆಯಳಲ್ಲ, ಅವಳು ಮಾರಿ ದುಡ್ಡು ತಕೊಂತಾಳೆ ಕಣಪ್ಪ, ನಮಗೆ ಮೋಸ ಮಾಡ್ತಾಳೆ ಅಂತ ಹೇಳ್ದೆ. ಹ್ಞೂ, ಅದಕ್ಕೇನೆ ಚಂಜುನು ಬೇಡ ಅಂತ ಹೇಳ್ತು, ಚಂಜುನು ಬೇಡ ನನಗೆ ಇನ್ನೂನು ಅಂತ ಹೇಳ್ತು. ಹ್ಞೂ ಋತಕಯ್ಯ, ನೀನು ಹೇಳ್ದಂಗೆ ಹೇಳ್ತು. ಚಂಜು ಹೇಳ್ದ, ಅವನು ಹೆಂಗೆ ಹಿಂಗೆ ಹೇಳಿದ್ನಪ್ಪ, ಅವ್ನು ಬೇಕೇ ಬೇಕು ಅಂತ ಹೇಳೋನು, ನನಗೆ ಬೇಕೇ ಬೇಕು ಮನೆ ಅಳಿಯ ನಾನೇನೇ, ನನಗೆ ಆಸ್ತಿನೇ ಬೇಕು ಅಂತ ಹೇಳಿ ಹೇಳ್ತಿದ್ನಂತೆ. ಹಾಂ, ಹೇಳ್ತಿದ್ನ. ತಿರ್ಗಾ ಅಪ್ಪ ಇಂತಾಗೆ ಬೇಡ ಮಮ್ಮ ಕೊಡಬೇಡ ಅಂತ ಹೇಳ್ತಾವ್. ಹ್ಞೂ, ಋತಕಯ್ಯ ಹೇಳ್ತು. ಒಳ್ಳೆ ಬಂದ ಕಣಿ ಋತಮ್ಮ, ಬಂದ, ಮೊದಲೇ ಒಳ್ಳೇನಲ್ಲ, ಬಂದ ಕಣಿ, ಬಂದ ಕಣಿ ಋತಮ್ಮ ಬಂದ.
ನಾನು ಬೇಡ ಅಂತ ಹೇಳ್ದೆ ಋತು ಅಕ್ಕ. ಹ್ಞೂ, ಬೇಡ ಮಾವ, ನೀವು ಯಾವಾಗ ಕೊಡ್ತೀವಿ ಅಂತೀರ ಆವಾಗಲೇ ಬೇಕಾದರೆ ಮಾಡಿಸ್ರಿ, ಇವಾಗಲೇನು ಕೊಡೋದು ಬೇಡ, ನಾವು ಬೇಕಾದರೆ ಬೆಳೆ ಏನಾದರೂ ಬೆಳೆ ಬೆಳ್ಕೊಂಡು ತಿಂತೀವಿ ಅಂತ ಹೇಳಿ ಹೇಳ್ದೆ. ಹ್ಞೂ, ಬೇಡ ಅಂತಲೇ ಹೇಳ್ದೆ ಋತು ಅಕ್ಕ.
ನಾನು ಹೇಳಲಿಲ್ಲ. ಹಾಂ, ನೋಡ ಅಯ್ಯಪ್ಪನ ಬಂತು. ಹ್ಞೂ, ಋತಕೈಂತಾಗೆ ಮಾತಾಡ ಅಂತ ಹೇಳಿ ಹೇಳ್ತು, ಏಳು ಋತಕೈಗೆ ಅಂತ.
ಋತು ಅಕ್ಕ, ನನ್ನ ತಮ್ಮ ತಮ್ಮನ ಹೆಂಡ್ತಿ ಇಬ್ಬರೂ ಮಾಡ್ತಾ ಇರೋ ಅಂಥ ಮೋಸ ನನಗೆ ಗೊತ್ತಾಯಿತು. ಅದಕ್ಕೆ ಹೋಗಿ ಅದೃಷ್ಟನ ಹತ್ರನೂ ಮಾತಾಡಿ ನಾನು ಇವಾಗ ಬೇಡ ಅಂತ ಹೇಳ್ಬಿಟ್ಟೆ. ಹ್ಞೂ, ಬೇಡ ಅಂತ ಹೇಳಿ ಹೇಳು ಅಂತ ಹೇಳಿ ಅದೃಷ್ಟನ ಹೇಳಿದ್ಲು. ನನಗೆ ತುಂಬ ಬುದ್ಧಿ ಬಂತು. ನಮ್ಮಮ್ಮ ಇನ್ನೂ ನನಗೆ ಮೋಸ ಮಾಡ್ತಾ ಇರೋದು ನೋಡಿ ನನಗೆ ತುಂಬ ಬೇಜಾರಾಗ್ಬಿಡ್ತು. ನಾನು ನನ್ನ ಹೆಂಡ್ತಿ ಬುದ್ಧಿವಂತರಾಗಬೇಕು, ನನ್ನ ಹೆಂಡ್ತಿನ ಯಾವ ರೀತಿ ನೋಡ್ತಾ ಇದ್ದಾರೆ, ನನ್ನ ಹೆಂಡ್ತಿ ಹತ್ರ ಒಂಥರ ಅವ್ರು ಹೆಂಗೆ ಮಾತಾಡ್ತಾರೆ ಅದೆಲ್ಲ ನೋಡಿ ನನಗೆ ಬೇಜಾರಾಯಿತು. ಹ್ಞೂ, ಅದಕ್ಕೆ ನಾನೇ ಬದಲಾಗಬೇಕು ಅಂತ ಅಂದ್ಕೊಂಡೆ ಋತು ಅಕ್ಕ. ನಾನೇ ಇವಾಗ ಬದಲಾಗಿ ನಾನೇ ಇವಾಗ ಆಸ್ತಿ ಬೇಡ ಮಾವ ಅಂತೇಳಿ ನಾನೇ ಹೇಳಿದ್ದೀನಿ. ಇವರು ಮಾತಾಡ್ತಿದ್ದಿದ್ದು ನನ್ಗೆ ನಾನೇ ಕಿವಿಯಾರೆ ಕೇಳಿಸ್ಕೊಂಡೆ. ಯಾರು ಏನು ಹೇಳೋದು ಬೇಡ, 10 ಎಕರೆ ಆಸ್ತಿ ನಾವೆಲ್ಲ ಮಾರ್ಕೊಬಿಟ್ಟು ಬಿಸ್ನೆಸ್ ಮಾಡೋಣ ಅಂತ ಹೇಳಿ ಅವ್ರು ಕಾಯ್ತಾ ಇದ್ದಾರೆ. ಏನು ಅವರು ಅವ್ರ ಅಪ್ಪಂದಲ್ಲ, ಅವರು ಯಾರಾದ್ರೂ ನಾವು ಸ್ವಂತ ಆಸ್ತಿ ಅಲ್ಲ. ಅದಕ್ಕೆ ಇವರು ನನಗೆ ಕೊಟ್ಟಿರೋ ಅಂಥ ಆಸ್ತಿ ಕಾತ್ಕೊಂಡಿದ್ದಾರಲ್ಲ, ಅದಕ್ಕೇ ನನಗೆ ತುಂಬ ಸಿಟ್ಟು ಬಂತು ಋತು ಅಕ್ಕ.
ಹ್ಞೂ, ನಿನಗೆ ಬುದ್ಧಿ ಬಂತೇನಪ್ಪ, ಈಗಲಾದ್ರೂ ಬುದ್ಧಿ ಕಲ್ತ್ಕ. ಹ್ಞೂ, ಪಾಪ ಒಳ್ಳೆಯವಳು ಜಾನಕಿ, ಇಂಥ ಹೆಂಡತಿ ಸಿಗ್ಬೇಕಂದ್ರೆ ಪುಣ್ಯ ಮಾಡಿದ್ದೆ. ಹ್ಞೂ, ಮತ್ತೆ ಮಾರಬಾರ್ದು, ಕಳ್ಕೊಂಬೋದು ಒಂದೇ ಕ್ಷಣ, ಹ್ಞೂ, ತಕೊಂಬೋದು ಬೋಲ್ ಕಷ್ಟ. ಉಳಿಸ್ಕೊಂಡ್ರೆ ಮುಂದೆ ನಿಮಗೆ ಮಕ್ಕಳು ಮರಿ ಆದರೆ ಹೇಳಪ್ಪ ನಮ್ಮ ಮಾಮರು ಕೊಟ್ಟಿದ್ರು ಅಂತೇಳಿ ನಿನಗೆ ಇರುತ್ತೆ. ನಿಮ್ಮ ಮುಂದೆ ಮಕ್ಕಳು ಮರಿಗೂ ಮುಂದಕ್ಕೆ ಏನಾದರೂ ಕಷ್ಟ ಸುಖ ಅಂತ ಬರುತ್ತೆ. ಇವಾಗಿಂದಲೇ ಮಾರ್ಕೊಂಡು ತಿಂದರೆ ಯಾತ ಅದ್ಕದೇನೆ ಕಳ್ದಂಗಾಗುತ್ತೆ. ಈಗ ಮಾರೋದು ಸುಲಭ, ಎಷ್ಟು ಇದ್ರೂ ಬೇಕಾದ್ರೆ ಮಾರಿ ಎಲ್ಲ ದುಡ್ಡು ತಗೊಂಡು ಖರ್ಚು ಮಾಡಿಬಿಡ್ಬೋದು. ಆದರೆ 1 ಎಕರೆ ಹೊಲ ಸಂಪಾದನೆ ಮಾಡೋ ಅಷ್ಟು ಇವಾಗ ಎಷ್ಟು ಕಷ್ಟ ಗೊತ್ತಾ? 1 ಎಕರೆ ಹೊಲ ಸಂಪಾದನೆ ಮಾಡೋಕ್ಕಾಗಲ್ಲ. ದುಡ್ದು ನಾವು ಏನು ಮಾಡ್ತೀವಿ ಅಂದರೂ ಮಾಡೋಕ್ಕಾಗಲ್ಲ. ನಾವು ಎಷ್ಟೇ ದುಡ್ದು ಹೆಂಗೆ ನಾವು ಆಸ್ತಿ ಸಂಪಾದನೆ ಮಾಡ್ತೀವಿ ಅಂದರೂ ಆಗಲ್ಲ. ಹ್ಞೂ.
ಇವತ್ತಿನ ಕಾಲದಾಗೆ ಸಂಪಾದನೆ ಮಾಡೋದು ಕಷ್ಟ, ಕಳ್ಕೊಳ್ಳೋದೇನು ತುಂಬ ಸುಲಭ, ಸಂಪಾದನೆ ಮಾಡೋದು ತುಂಬ ಕಷ್ಟ. ಸಂಪಾದನೆ ಮಾಡೋಕ್ಕಂತೂ ಆಗಲ್ಲ. ಅದಕ್ಕೆ ಇರೋದನ್ನೇ ನಾವು ಯಾವತ್ತೂ ಕಳ್ಕೊಳಕ್ಕೆ ಹೋಗ್ಬಾರ್ದು, ಅದನ್ನೇ ಉಳಿಸ್ಕೊಂಡು ಹೋಗ್ಬೇಕು. ಇಲ್ಲೇ ಇದ್ದಾರೆ ಜಾನಕಿರು.
ನನ್ನ ಹೆಂಡ್ತಿನ ಯಾವ ದೃಷ್ಟಿಯಾಗಿ ನೋಡ್ತಾರೆ, ನನ್ನ ಹೆಂಡ್ತಿನ ಯಾವ ಹಂಗೆ ಮಾತಾಡ್ತಾರೆ ಅಂತೇಳಿ ಎಲ್ಲ ಕೇಳಿಸ್ಕೊಂಡೆ. ನನಗೆ ಒಂಥರ ಬೇಜಾರಾಗ್ಬಿಡ್ತು ಋತು ಅಕ್ಕ. ನಿಜವಾಗ್ಲೂ ಬೇಜಾರಾಯ್ತು. ಅದಕ್ಕೆ ಅದೃಷ್ಟನ ಹತ್ರನೂ ಹೋಗಿ ಸಾರಿ ಕೇಳಿ ಬೆಳಗ್ಗೆ ಮಾತಾಡಿ ಬಂದಿದ್ದೀನಿ.
ಹ್ಞೂ, ಮತ್ತೆ ಈಗ ಜಾನಕಿನೂ ಅವ್ರಂಗೆ ಇರಬೇಕು, ನೀನು ಅವಳನ್ನ ಹಂಗೆ ನೋಡ್ಕೋಬೇಕು. ಇವತ್ತು ನೀನು ಅವಳಿಗೆ ಹಿಂಗೆ ಮಾಡಿದ್ರೆ ಅವಳು ಎಲ್ಲಿಗೆ ಹೋಗ್ಬೇಕು ಹೇಳು? ಅವಳಿಗೆ ಇವಾಗ ಮದುವೆ ಆಗಿದೆಯಾ ಅಂತ ಹುಡುಗಿ ಸಿಗಕ್ಕೆ ನೀನು ಪುಣ್ಯ ಮಾಡಿದ್ದೆ. ಇವಾಗ ಮದುವೆ ಅಂತ ಆಗೋದಾಗ್ಬಿಟ್ಟೈತೆ. ಅವಳನ್ನ ನೀನು ಹೆಂಗೆ ನೋಡ್ಕೋಬೇಕು ಗೊತ್ತೇ? ನಿನ್ನ ತಮ್ಮ ತಮ್ಮನ ಹೆಂಡ್ತಿ ಇಬ್ಬರೂ ಇದಾಗ್ಬಿಡ್ಬೇಕು. ಅವಳಿಗೆ ಆಶ್ಚರ್ಯ ಆಗ್ಬೇಕು, ಹಂಗೆ ನೋಡ್ಕೋಬೇಕು. ಅವಳು ಇವಾಗ ಏನು ಕೆಲಸ ಮಾಡಲ್ಲ, ನಿನ್ನ ಹೆಂಡ್ತಿನೇ ಇಕ್ತಾಳೆ. ಇವಳು ಮನೆ ಕೆಲಸದವಳು ಇದ್ದಂಗೆ ಪಾಪ ಅಷ್ಟು ಅಯ್ಯ ಅನ್ನಿಸ್ತಾರೆ. ನಿನ್ನ ಹೆಂಡ್ತಿ ಹಂಗ ಅವಳು ಹಂಗೇನೆ. ಅವಳು ಸರಿ ಸಮನಾಗಿ ಕೆಲಸ ಮಾಡಬೇಕು. ಅವಳು ಬೆಳಗ್ಗೆ ಅಡುಗೆ ಮಾಡಿದ್ರೆ ಇವಳು ಸಾಯಂಕಾಲ ಮಾಡಬೇಕು. ಅವಳು ಒಂದು ಟೈಮ್ ಪಾತ್ರೆ ತೊಳೆದ್ರೆ ಇವಳು ತೊಳಿಬೇಕು. ಒಂದು ಸತಿ ಬಟ್ಟೆ ನಿಮ್ಮ ಅಮ್ಮನ ಬಟ್ಟೆನ ಅವಳು ಒಗೆದ್ರೆ ಇವಳು ಒಗಿಬೇಕು. ಹಂಗೆ ಸಮನಾಗಿ ಮಾಡಬೇಕೆಲ್ಲ. ಈ ಹುಡುಗಿಗೆ ಒಂದ್ಕೆ ಇಕ್ಕದಲ್ಲ, ತಿರ್ಗಾ ಅಚ್ಚುಕಟ್ಟ ತೊಳೆದಿಲ್ಲ ಅಂತ ಗಲಾಟೆ ಮಾಡೋದು, ಹಿಂಗೆಲ್ಲ ಮಾಡೋದು ಮಾಡ್ತಾರೆ. ಅದಕ್ಕೇ ಇಲ್ಲಿ ನೋಡಿ, ಇಲ್ಲಿ ಸರಿಯಾಗೆ ಬುದ್ಧಿ ಕಲಿಸ್ಬೇಕು, ಸರಿಯಾಗಿ ಬುದ್ಧಿ ಕಲಿಸ್ಬೇಕು, ಸುಮ್ಮನೆ ಇರಬಾರ್ದು. ಸರಿಯಾಗಿ ಬುದ್ಧಿ ಕಲಿಸ್ಬೇಕು ಅವಳಿಗೆ. ಅಡುಗೆನೂ ಹಂಗೇನೆ, ಅವಳು ಬೆಳಗ್ಗೆ ಮಾಡಿದ್ರೆ ಇವಳು ಸಾಯಂಕಾಲ ಮಾಡಬೇಕು, ಇವಳು ಸಾಯಂಕಾಲ ಮಾಡಿದ್ರೆ ಅವಳು ಬೆಳಗ್ಗೆ ಮಾಡಬೇಕು, ಹಂಗೆ ಮಾಡಬೇಕು. ಪಾತ್ರೆ ಗೀತ್ರೆ ಎಲ್ಲ ಏನಿದ್ರು ಅವಳು ಅವಳು ಉಂಡ ಅವಳು ತೊಳೆದಿಕ್ಬೇಕು, ಅವಳ ಬಟ್ಟೆ ಅವಳು ಒಕ್ಕಬೇಕು, ನೀನು ಹೋಗಿ ಬೇಡ.
ಹೌದು. ಇಲ್ಲೋಡು ಅಜ್ಜನು, ಈ ಪಟ್ಟಂಗೆ ಮಾಡಬೇಡ. ಜಣೆ, ಇನ್ಮೇಲಿಂದನ ನೀನು ಯಾವ ಕೆಲಸನೂ ಮಾಡೋಕೆ ಹೋಗಬೇಡ. ಮಾಡಬೇಕು, ಆದರೆ ಅನುಸರಿಸ್ಕೊಂಡು ಮಾಡಬೇಕು. ಇವಳಿಗೆ ಬರಲಿಲ್ಲ ಅಂದ್ರೆ ನಾನೇ ಮಾಡ್ತೀನಿ ಅಡುಗೆನ ಅಂತೀನಿ. ಮಾಡೋಕ್ಕೆ ಬರಲ್ಲ ಅಂತೇಳಿ ಇಷ್ಟು ಇದನ್ನು ಮಾಡ್ತಾರೆ, ನಾನೇ ಮಾಡ್ತೀನಿ ಅಂತ ಹೇಳ್ತೀನಿ. ಜಾಣಿನ ತಿಳುವಳಿಕೆ ಇಲ್ಲ ಅಂತ ತುಂಬ ಕೀಳಾಗಿ ನೋಡ್ತಾರೆ.
ಈಗಲಾದ್ರೂ ಅರ್ಥ ಆತಲ್ಲ ಬಿಡು. ಅಲ್ಲ ನಿಮ್ಮ ಅಮ್ಮ ನೋಡು, ಬಿಡು, ಅವನ ಆಸ್ತಿ ಅವನಿಗೆ ಸಿಗಲಿ ಅಂತ ಅಂಬ್ಲಿಲ್ವಲ್ಲ. ಸಣ್ಣ ಮಗ ಸಣ್ಣ ಸೊಸೆ ಅವರು ತಿಳುವಳಿಕೆ ಇರೋರು, ಅವಳೊಂದಿಷ್ಟು ಸ್ಟ್ಯಾಂಡರ್ಡ್ ಆಗಿದ್ದಾಳಲ್ಲ, ಚೆನ್ನಾಗಿ ಒಳ್ಳೆ ನಾಜೂಕಾಗಿ ಮೇಕಪ್ ಮಾಡ್ಕೊಂಡು ಬಣ್ಣ ಬಣ್ಣ ಬಳ್ಕೊಂಡು ಚೆನ್ನಾಗಿ ಇದ್ದಾಳಲ್ಲ, ಅದಕ್ಕೆ ನಿಮ್ಮ ಅಮ್ಮ ಅವಳನ್ನ ಕೊಂಡಾಡ್ತಾಳೆ. ಅಲ್ಲ ನೋಡು ಪಾಪ ಜಾನಕಿಗೆ ಹೆಂಗೆ ಇದು ಮಾಡ್ತಾರೆ.
ಅದಕ್ಕೆ ಅಕ್ಕ, ಇನ್ಮೇಲಾದ್ರೂ ಬುದ್ಧಿ ಕಲ್ತ್ಕೊಂಡು ನಮ್ಮ ಜಾನಕಿಗೆ ಅದನ್ನೇ ಹೇಳ್ತಾ ಇರೋದು ನಾನು. ನೀನೇನು ಕೆಲಸ ಮಾಡಬೇಡ ಅಂತ ಹೇಳ್ತಾ ಇದ್ದೀನಿ.
ನೀನು ಅವಳಿಗೆ ಸಪೋರ್ಟ್ ಮಾಡಿದ್ರೆ ಅವಳು ಚೆನ್ನಾಗಿರ್ತಾಳೆ, ನೀನು ಚೆನ್ನಾಗಿರ್ತೀಯ ಕಣೋ ಸಂಜು. ಒಟ್ಟಿನಲ್ಲಿ ಅವಳು ಚೆನ್ನಾಗಿರ್ಬೇಕಂದ್ರೆ ನೀನು ಅವಳಿಗೆ ಸಪೋರ್ಟ್ ಮಾಡಬೇಕು. ಅವಳು ಒಳ್ಳೆಯವಳು, ಅವ್ರು ಒಳ್ಳೆಯವರಲ್ಲ. ಅದಕ್ಕಾಗಿನ ನೋಡಿ ಎಲ್ಲ ನಿನ್ನ ಕೈಯಾಗೈತಪ್ಪ. ನೀನು ಹೆಂಗಿರ್ತೀಯ ಹಂಗೆ ಹೋಗಿ. ಈಗ ನಿಮ್ಮಮ್ಮ ಏನಾನ ಮಾತಾಡಿದ್ರೆ ನೀನು ಅವ್ರಿಗೆ ನಿನ್ನ ಹೆಂಡ್ತಿಗೆ ಸಪೋರ್ಟಿವಾಗಿ ನಿಂತ್ಕೋಬೇಕು. ಆವಾಗ ಅವರು ಇವಳನ್ನ ಕೀಳಂಗೆ ನೋಡಲ್ಲ, ಮಾತಾಡಲ್ಲ. ತಿಕ್ಲಿ ತಿಕ್ಲಿ ಅಂತ ಮಾತಾಡ್ತಾರೆ, ಅದನ್ನ ಬಿಡಿಸ್ಬೇಕು ನೀನು ಅಂತ ಮಾತಾಡಬಾರ್ದು. ಸಂಜುಗೆ ಚೆನ್ನಾಗಿ ಬುದ್ಧಿ ಬಂದೈತೆ. ಯಾವಾಗ ಅವನ ಕಿವಿಯಾರೆ ಅವನ್ನೆಲ್ಲ ಕೇಳಿಸ್ಕೊಂಡು ಅವನಿಗೆ ಬುದ್ಧಿ ಬಂದೈತೆ ಇವಾಗ. ಬುದ್ಧಿ ಬಂದಿರೋದಕ್ಕೆ ನೋಡ್ರಿ ಹೆಂಗೆ ಮಾತಾಡ್ತಾ ಇದ್ದಾನೆ ಅಂತೇಳಿ ನೋಡ್ತಾ ಇರಿ. ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.